ಎಲ್ಲರಿಗೂ ಸುಸ್ವಾಗತ. ಆಷಾಢ ಮತ್ತು ಶ್ರಾವಣ ಮಾಸಗಳು ಪ್ರಕೃತಿಯಲ್ಲಿ ಕೆಲವು ವಿಶೇಷ ಬದಲಾವಣೆಗಳನ್ನು ತರುತ್ತವೆ. ಆಷಾಢದಲ್ಲಿ ಮಳೆಗಾಲ ಶುರುವಾಗಿ ಹಸಿರು ಹೆಚ್ಚುತ್ತದೆ. ಆದರೆ ಶ್ರಾವಣದಲ್ಲಿ ಹಬ್ಬಗಳು ಮತ್ತು ಧಾರ್ಮಿಕ ಆಚರಣೆಗಳು ಹೆಚ್ಚಾಗಿರುತ್ತವೆ. ಇದೇ ರೀತಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿಯೂ ಸಹ ಈ ಶೈಕ್ಷಣಿಕ ವರ್ಷದಲ್ಲಿ ಆಷಾಢ ಹಾಗೂ ಶ್ರಾವಣ ಮಾಸಗಳು ಹಲವಾರು ಬದಲಾವಣೆಗಳನ್ನು ತಂದಿದೆ. FLN ಹಾಗೂ ಸೇತುಬಂಧ ವೈವಿಧ್ಯಮಯವಾಗಿ ಈ ಶೈಕ್ಷಣಿಕ ವರ್ಷದಲ್ಲಿ ಪರಿಚಯಿಸಿದಂತೆ LBA ಪಾಠಾಧಾರಿತ ಮೌಲ್ಯಾಂಕನವು ಕೆಲವರ ನಿದ್ದೆಗೆಡಿಸಿದೆ. ಈಗಾಗಲೇ ಶೈಕ್ಷಣಿಕ ಕಾರ್ಯಸೂಚಿ ಹಾಗೂ ಶೈಕ್ಷಣಿಕ ಮಾರ್ಗಸೂಚಿಯೂ ಸಹ ಇಲಾಖೆಯಿಂದ ಹೊರಬಂದಿದ್ದು, ಅದರನ್ವಯವೇ LBAಗೂ ಸಹ ಲೆಕ್ಕಾಚಾರ ಪ್ರಾರಂಭವಾಗಿ ಆಷಾಢದ ಸುಳಿಗಾಳಿಗಿಂತ ವೇಗವಾಗಿ ಬಿರುಗಾಳಿಯಂತೆ ರಾಜ್ಯ ಮೂಲೆ ಮೂಲೆಯನ್ನು ತಲುಪಿದೆ. ಶಾಲಾವಾರು, ತರಗತಿವಾರು, ವಿಷಯವಾರು, ವಿದ್ಯಾರ್ಥಿವಾರು ಲೆಕ್ಕಾಚಾರಗಳು ಪ್ರಾರಂಭವಾಗಿ ಹೃದಯ ಬಡಿತವನ್ನು ಇಮ್ಮಡಿಸಿದೆ. ಇಲಾಖೆಯು ಸಹ ಗುಣಮಟ್ಟದ ಕಲಿಕೆಗಾಗಿ ಹಾಗೂ ಫಲಿತಾಂಶವನ್ನು ವೃದ್ಧಿಸುವುದಕ್ಕಾಗಿ ಹಲವಾರು ದಿಟ್ಟ ಯೋಜನೆಗಳನ್ನು ಹಾಕಿಕೊಂಡು ಮಾರ್ಗದರ್ಶಿಸಲು ಹಿರಿಯ ಅಧಿಕಾರಿಗಳಾದಂತಹ ನಿರ್ದೇಶಕರು, ಆಯುಕ್ತರು ಹಾಗೂ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಹ ಯೂಟ್ಯೂಬ್ ಲೈವ್ ಹಾಗೂ ವಿಡಿಯೋ ಕಾನ್ಫರೆನ್ಸ್ಗಳ ಮೂಲಕ ಆಗಿಂದಾಗ್ಗೆ ಅಗತ್ಯ ಮಾರ್ಗದರ್ಶನವನ್ನು ಸಹ ನೀಡುತ್ತಿರುತ್ತಾರೆ. ಈ ಕಾರ್ಯಕ್ರಮದ ಫಲಿತಾಂಶವನ್ನು ಆಗಿಂದಾಗ್ಗೆ ಪರಾಮರ್ಶಿಸಲು ಸಾಫ್ಟ್ವೇರನ್ನು ಅಭಿವೃದ್ಧಿಪಡಿಸಿರುತ್ತಾರೆ. ಆಗಿಂದಾಗ್ಗೆ ಸುತ್ತೋಲೆಗಳನ್ನು ಸಹ ಹೊರಡಿಸಿ ಅಗತ್ಯ ಮಾರ್ಗದರ್ಶನವನ್ನು ಮಾಡುತ್ತಿರುತ್ತಾರೆ. LBAಗೆ ಸಂಬಂಧಪಟ್ಟಂತಹ ಪ್ರಮುಖ ಸುತ್ತೋಲೆಗಳ ಬಗ್ಗೆ ಈ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಚರ್ಚಿಸಲಾಗಿದ್ದು, ಅವುಗಳನ್ನು ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಲಿಂಕ್ ಮೂಲಕ ನೀವು ಅದನ್ನು ವೀಕ್ಷಿಸಬಹುದಾಗಿರುತ್ತೆ. ಈಗ ದಿನಾಂಕ 17/7/2025ರಂದು ಶಾಲೆಗಳಲ್ಲಿ ಮೌಲ್ಯಾಂಕನ ನಡೆಸುವ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದರ ವಿವರವನ್ನು ನೋಡೋಣ ಬನ್ನಿ. ವಿಷಯ: 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮದ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ನಡೆಸುವ ಬಗ್ಗೆ. ಈ ಸುತ್ತೋಲೆ ಸುಮಾರು 16 ಪುಟಗಳನ್ನು ಹೊಂದಿದ್ದು, ಪ್ರಮುಖ ಅಂಶಗಳ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ಚರ್ಚಿಸೋಣ. 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವ 1ರಿಂದ 10ನೇ ತರಗತಿ ಶಾಲೆಗಳಿಗೆ 2025-26ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳ ವಾರ್ಷಿಕ ಕ್ರಿಯಾ ಯೋಜನೆ ಹಾಗೂ ಉಲ್ಲೇಖಗಳನ್ವಯ ಸದರಿ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಇದನ್ನು ಆಧರಿಸಿ ಶಾಲೆಗಳಲ್ಲಿ ಪಠ್ಯಬೋಧನೆ ಹಾಗೂ ಮೌಲ್ಯಾಂಕನ ಕುರಿತು ಈ ಕೆಳಕಂಡಂತೆ ಕ್ರಮ ವಹಿಸಲು ತಿಳಿಸಿದೆ. ಈಗಾಗಲೇ ವಾರ್ಷಿಕ ಕ್ರಿಯಾ ಯೋಜನೆಗಳನ್ನ ಮಾರ್ಗಸೂಚಿಯಲ್ಲಿ ತಿಳಿಸಿದ್ದು, ಈ ಮಾರ್ಗಸೂಚಿಯನ್ನು ಸಹ ಬಿಡುಗಡೆ ಮಾಡಿದ್ದು, ಈಗಾಗಲೇ ಅದು ಎಲ್ಲರನ್ನು ತಲುಪಿ ಅದರನ್ವಯ ಕ್ರಿಯಾ ಯೋಜನೆ ಸಿದ್ಧಪಡಿಸ್ಕೊಂಡಿರ್ತೀವಿ. ಪಠ್ಯಬೋಧನೆ ಹಾಗೂ ಮೌಲ್ಯಾಂಕನವನ್ನು ಕುರಿತು ಯಾವ ರೀತಿ ಕ್ರಮ ವಹಿಸಬೇಕು ಅಂತ ತಿಳಿಸಿದ್ದಾರೆ. ಅದರಲ್ಲಿ ಮೊದಲನೇ ಅಂಶ, ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ 1ರಿಂದ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ದಿನಾಂಕ 29/5/2025ರಿಂದ ಶೈಕ್ಷಣಿಕ ವರ್ಷವು ಪ್ರಾರಂಭವಾಗಿದೆ. ಕಲಿಕಾ ಚೇತರಿಕೆ ಉಪಕ್ರಮ ಮತ್ತು ಕಲಿಕಾ ಬಲವರ್ಧನೆ ಕಾರ್ಯಕ್ರಮದಡಿ ಕಲಿವಿನ ಫಲಾಧಾರಿತ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಹಾಗೂ ಶಿಕ್ಷಕರ ಚಟುವಟಿಕೆ ಕೋಶಗಳನ್ನು ಸಿದ್ಧಪಡಿಸಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಅಳವಡಿಸಿ ಕಲಿಕಾ ಅಂತರವನ್ನು ಬೆಸೆಯಲು ನಿರಂತರವಾಗಿ ಉಪಕ್ರಮಗಳನ್ನು ಅನುಷ್ಠಾನಿಸಲಾಗುತ್ತಿದೆ. ಅಲ್ಲದೆ ಮೌಲ್ಯಾಂಕನಕ್ಕೆ ಪೂರಕವಾಗಿ ಕಲಿಕಾ ಫಲ ಆಧಾರಿತ ಪ್ರಶ್ನೆಕೋಟಿಯನ್ನು ಸಿದ್ಧಪಡಿಸಿ ಅನುಷ್ಠಾನ ಸಂಬಂಧ ಮಾರ್ಗದರ್ಶನ ನೀಡಲಾಗಿದೆ. ಅಂದರೆ LBA ಸಿದ್ಧಪಡಿಸಿ DSERT ವೆಬ್ಸೈಟ್ನಲ್ಲಿ ಅಳವಡಿಸಿ ಈ ಬಗ್ಗೆ ಯೂಟ್ಯೂಬ್ ಲೈವ್ ಮೂಲಕ ಮಾರ್ಗದರ್ಶನವನ್ನು ಮಾಡಿದ್ದಾರೆ ಹಾಗೂ ಇದಕ್ಕೆ ಸಂಬಂಧಪಟ್ಟಂತೆ ಸುತ್ತೋಲೆಯನ್ನು ಸಹ ಹೊರಡಿಸಿದ್ದಾರೆ. ಎರಡನೇ ಅಂಶ, ವಿದ್ಯಾರ್ಥಿಗಳನ್ನು ಮುಂದಿನ ತರಗತಿಗೆ ಸಜ್ಜುಗೊಳಿಸಲು ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಸೇತುಬಂಧ ಕಾರ್ಯಕ್ರಮವನ್ನು ಜೂನ್ ತಿಂಗಳಲ್ಲಿ ನಡೆಸುವುದು. 1ರಿಂದ 10ನೇ ತರಗತಿಗಳಿಗೆ ಸೇತುಬಂಧ ಸಾಹಿತ್ಯವನ್ನು ಸಿದ್ಧಪಡಿಸಿ DSERT ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಕಾರ್ಯಕ್ರಮ ಅನುಷ್ಠಾನಿಸುವ ಕುರಿತು ಸೇತುಬಂಧ ಸುತ್ತೋಲೆಯ ಮೂಲಕ ಮಾರ್ಗದರ್ಶನ ನೀಡಲಾಗಿದೆ. ಇದೆಲ್ಲ ಈಗಾಗಲೇ ಮಾಡಿರೋದ್ರಿಂದ ಹೆಚ್ಚಿನ ವಿವರಣೆ ಅವಶ್ಯಕತೆ ಇಲ್ಲ. ಹಾಗೆಯೇ ಮೂರನೇ ಅಂಶನೂ ಸಹ ಪಾಠ ಹಂಚಿಕೆಗೆ ಸಂಬಂಧಪಟ್ಟದ್ರಿಂದ ಈಗಾಗಲೇ ನಾವು ಪಾಠ ಹಂಚಿಕೆಯನ್ನು ಮಾಡಿಕೊಂಡಿರೋದ್ರಿಂದ ಮುಂದಿನ ಅಂಶಕ್ಕೆ ಹೋಗೋಣ. ನಾಲ್ಕನೇ ಅಂಶ, 2025-26ನೇ ಸಾಲಿನಿಂದ ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ ತರಗತಿ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ಅಳವಡಿಸಲು ಅನುಕೂಲವಾಗುವಂತೆ ಹಾಗೂ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ಸಿದ್ಧಪಡಿಸಿ DSERT ವೆಬ್ಸೈಟ್ನಲ್ಲಿ ಅಳವಡಿಸಿದೆ. ಈ ಬಗ್ಗೆ ಈಗಾಗಲೇ ಸುತ್ತೋಲೆಯನ್ನು ಸಹ ಹೊರಡಿಸಿದ್ದು, ಈಗಾಗಲೇ ಶಿಕ್ಷಕರು ಅದನ್ನ ಡೌನ್ಲೋಡ್ ಮಾಡಿಕೊಂಡು ಬಳಸ್ತಾ ಇದ್ದಾರೆ. ಮುಂದಿನ ಅಂಶ, ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಪ್ರತಿ ಪಾಠದ ನಂತರ ಕಲಿವಿನ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಲು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಅಂದರೆ ಯೂನಿಟ್ ಟೆಸ್ಟನ್ನು ಮಾಡುವುದು, ಅದನ್ನು ಸಹ ಮಾಡಿದ್ದಾರೆ.
ಆರನೇ ಅಂಶ, ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಪ್ರತಿ ಘಟಕದ ನಂತರ LBA ಪ್ರಶ್ನೆಕೋಟೆಯಿಂದ 20 ಅಂಕಗಳಿಗೆ ಹಾಗೂ ಮರುಸಿಂಚನದಿಂದ ಅಂದರೆ 6ರಿಂದ 10ನೇ ತರಗತಿವರೆಗೆ 5 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಒಟ್ಟು 25 ಅಂಕಗಳಿಗೆ ಮೌಲ್ಯಾಂಕನ ಮಾಡುವುದು. ಈ ಬಗ್ಗೆನೂ ಸಹ ಈ ಹಿಂದಿನ ಸುತ್ತೋಲೆಯಲ್ಲೇ ತಿಳಿಸಿದ್ದು, ಅದೇ ಪ್ರಕಾರವಾಗಿ ಎಲ್ಲ ಕ್ರಮವನ್ನು ಸಹ ವಹಿಸಿ ಈಗಾಗಲೇ LBAಯನ್ನು ಪ್ರಾರಂಭಿಸಿರ್ತಾರೆ. ಏಳನೇ ಅಂಶ, ಉಳಿದ ತರಗತಿಗಳು ಹಾಗೂ ಮಾಧ್ಯಮಗಳಿಗೆ 25 ಅಂಕಗಳಿಗೆ LBA ಪ್ರಶ್ನೆಕೋಟಿಯಲ್ಲಿರುವ ಪ್ರಶ್ನೆಗಳನ್ನಾಧರಿಸಿ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಮೌಲ್ಯಾಂಕನ ಮಾಡಲು ಕ್ರಮ ವಹಿಸುವುದು. ಎಂಟನೇ ಅಂಶ, ಇದು ಅತ್ಯಂತ ಪ್ರಮುಖವಾದದ್ದು. ಪಾಠ ಆಧಾರಿತ ಮೌಲ್ಯಾಂಕನ, ರೂಪಣಾತ್ಮಕ ಅಂದರೆ FA ಹಾಗೂ ಸಂಕಲನಾತ್ಮಕ SA ಮೌಲ್ಯಾಂಕನ ಕೈಗೊಂಡು ಮಕ್ಕಳ ಕಲಿಕೆಯ ಪ್ರಗತಿಯನ್ನು SATSನಲ್ಲಿ ಕಡ್ಡಾಯವಾಗಿ ದಾಖಲಿಸುವುದು. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರುವಂತೆ SATSನಲ್ಲಿ ಲಾಗಿನ್ ಆಗೋದಕ್ಕೆ ಪ್ರತಿ ಶಿಕ್ಷಕರಿಗೂ ಅವಕಾಶವನ್ನು ಕಲ್ಪಿಸಿದ್ದು, ಅವರ KGID ನಂಬರನ್ನು ನಮೂದಿಸಿ OTPಯನ್ನು ಪಡೆದು ಅದನ್ನು ನಮೂದಿಸುವುದರ ಮೂಲಕ ಲಾಗಿನ್ ಆಗಿ ಪಾಠ ಯೋಜನೆಯನ್ನು ಸಹ ಇಲ್ಲೇ ತಯಾರಿಸ್ತಾ ಇದ್ದು, ಎಲ್ಲ ಘಟಕ ಪರೀಕ್ಷೆಗಳ ಫಲಿತಾಂಶವನ್ನು FA ಹಾಗೂ SAಗಳ ಫಲಿತಾಂಶವನ್ನು ಇಲ್ಲಿಯೇ ಸಹ ನಮೂದಿಸಬೇಕಾಗಿರುತ್ತೆ. ಇದು ಕಡ್ಡಾಯ ಆಗಿರುತ್ತೆ ಹಾಗೂ ಕಾಲಮಿತಿಯೊಳಗೆ ಮಾಡಬೇಕಾಗಿರುತ್ತೆ. ಈಗಾಗಲೇ ತಿಳಿಸಿರುವಂತೆ FA ಫಲಿತಾಂಶವನ್ನು ಪರೀಕ್ಷೆ ನಡೆಸಿದ ಒಂದು ವಾರದೊಳಗೆ ಹಿಂದೀಕರಿಸಬೇಕಾಗತ್ತೆ. SATSನ ಪ್ರತಿ ಮೌಲ್ಯಾಂಕನದ ವಿಶ್ಲೇಷಣಾ ವರದಿಯನ್ನು ಆಧರಿಸಿ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ಕ್ರಮ ವಹಿಸುವುದು. ಈ ಹಿಂದೆ ಎಲ್ಲ FA 1, FA 2, SA 1, FA 3 ಫಲಿತಾಂಶವನ್ನು ಕೆಲವರು ವರ್ಷದ ಕೊನೆಯಲ್ಲಿ ನಮೂದಿಸ್ತಾ ಇದ್ದರು. ಆದರೆ ಈಗಾಗಲೇ ಪ್ರತಿಯೊಂದಕ್ಕೂ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿರೋದ್ರಿಂದ ಕಾರ್ಯಸೂಚಿ ಅನ್ವಯನೇ ನಾವು ಫಲಿತಾಂಶವನ್ನು ಸಹ ಹಿಂದೀಕರಿಸಬೇಕಾಗತ್ತೆ. ಏಕೆ ಅಂತಂದರೆ ಆಯಾ ಪರೀಕ್ಷೆಯ ವಿಶ್ಲೇಷಣಾ ವರದಿಗಳು SATSನಲ್ಲಿ ಸಿದ್ಧವಾಗಿ ಲಾಗಿನ್ನಲ್ಲಿ ಲಭ್ಯ ಇರುತ್ತೆ. ವಿಷಯವಾರು, ತರಗತಿವಾರು, ಶಿಕ್ಷಕರವಾರು, ಶಾಲಾವಾರು, ಕ್ಲಸ್ಟರ್ವಾರು, ತಾಲೂಕುವಾರು, ಜಿಲ್ಲಾವಾರು, ವಿಭಾಗವಾರು ಹಾಗೂ ರಾಜ್ಯದ ವಿಶ್ಲೇಷಣಾ ವರದಿಯೂ ಸಹ ಸಿದ್ಧವಾಗಿ ಆಯಾ ಹಂತದ ಪ್ರಗತಿಗಳನ್ನು ಆಗಿಂದಾಗ್ಗೆ ಪರಿಶೀಲನೆಯನ್ನು ಮಾಡಿ ಸಮರ್ಪಕವಾದ ಅನುಪಾಲನೆಯನ್ನು ಮಾಡೋದಕ್ಕೆ ಈ ಕ್ರಮ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತೆ ಅಂತ ತಿಳಿಸಿದ್ದಾರೆ.
ಹೀಗಾಗಿ ಪ್ರತಿ ಪರೀಕ್ಷೆಯಾದ ಕೂಡಲೇ ಫಲಿತಾಂಶವನ್ನು ಹಿಂದೀಕರಿಸುವುದು ಕಡ್ಡಾಯವಾಗಿರುತ್ತೆ. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸೇತುಬಂಧ ಕಾರ್ಯಕ್ರಮ, ಪಾಠ ಆಧಾರಿತ ಮೌಲ್ಯಾಂಕನ, ರೂಪಣಾತ್ಮಕ ಹಾಗೂ ಸಂಕಲನಾತ್ಮಕ ಮೌಲ್ಯಾಂಕನ ನಿರ್ವಹಿಸಲು ಅನುವಾಗುವಂತೆ ಸದರಿ ಸುತ್ತೋಲೆಯಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಅದರಂತೆ ಮೇಲುಸ್ತುವಾರಿ ಅಧಿಕಾರಿಗಳು ಭೇಟಿ ಸಮಯದಲ್ಲಿ ನಿರಂತರವಾಗಿ ಶಾಲಾ ಹಂತದಲ್ಲಿ ಕ್ರಮವಹಿಸುತ್ತಿರುವ ಬಗ್ಗೆ ಖಾತ್ರಿಪಡಿಸಿಕೊಂಡು ಅನುಪಾಲನೆ ಮಾಡುವುದು. ಎಲ್ಲ ಹಂತದ ಭಾಗಿದಾರರು ಕಲಿಕೆಯನ್ನು ಉತ್ತಮಪಡಿಸಲು ಕ್ರಮವಹಿಸೋದಕ್ಕೆ ಇದು ಅತ್ಯಂತ ಸಹಕಾರಿಯಾಗಿರೋದ್ರಿಂದ ಈ ಎಲ್ಲ ವಿಚಾರಗಳನ್ನು ಎಲ್ಲರೂ ತಿಳ್ಕೊಂಡಿರಬೇಕಾಗತ್ತೆ. ಈಗ ಅತ್ಯಂತ ಪ್ರಮುಖವಾದಂತಹ ಘಟ್ಟ ವಿವಿಧ ಹಂತದ ತರಗತಿಗಳ ಮೌಲ್ಯಾಂಕನ ನಿರ್ವಹಣೆ ಹೇಗೆ ಅಂತ ತಿಳಿಸಿದರೆ, ಬನ್ನಿ ಈಗ ಅದನ್ನು ಒಂದೊಂದೇ ಹಂತವಾಗಿ ತಿಳಿದುಕೊಳ್ಳೋಣ. ಮೊದಲನೇ ಹಂತ 1ರಿಂದ 5ನೇ ತರಗತಿಗಳಿಗೆ ಮೌಲ್ಯಾಂಕನ ನಿರ್ವಹಣೆ. ಪಾಠ ಆಧಾರಿತ ಮೌಲ್ಯಾಂಕನ ಹಾಗೂ ಮೊದಲನೇ ರೂಪಣಾತ್ಮಕ ಮೌಲ್ಯಾಂಕನ FA1. ಪಾಠ ಆಧಾರಿತ ಮೌಲ್ಯಾಂಕನ ಹಾಗೂ ಮೊದಲನೇ ರೂಪಣಾತ್ಮಕ ಮೌಲ್ಯಾಂಕನ FA1 1ನೇ ತರಗತಿಗೆ 10% ಹಾಗೂ 2ರಿಂದ 5ನೇ ತರಗತಿಗಳಿಗೆ 20% ವಿಷಯವಾರು ಪಠ್ಯವನ್ನು FA1ಗೆ ಪರಿಗಣಿಸುವುದು. ದಿನಾಂಕ 16/6/2025ರಿಂದ 23/7/2025ರವರೆಗಿನ ಪಠ್ಯ. ಅಂದರೆ ಸೇತುಬಂಧದ ವಿಷಯಗಳನ್ನು ಹೊರತುಪಡಿಸಿ ಈ ಶೈಕ್ಷಣಿಕ ವರ್ಷದ ಪಠ್ಯಕ್ರಮದನ್ವಯ ಅವರಿಗೆ FA1 ಅನ್ನು ನಡೆಸಬೇಕಾಗತ್ತೆ. 1ನೇ ತರಗತಿಗೆ 40 ದಿನಗಳ ವಿದ್ಯಾಪ್ರವೇಶ ಕಾರ್ಯಕ್ರಮವಿದ್ದುದರಿಂದ 10%ರಷ್ಟನ್ನು ಮಾತ್ರ ಅವರಿಗೆ ಪಠ್ಯಕ್ರಮದನ್ವಯ ತೆಗೆದುಕೋಬೇಕು. ಇನ್ನು ಉಳಿದಂತೆ 2ರಿಂದ 5ನೇ ತರಗತಿಗಳಿಗೆ 20%ರಷ್ಟು ವಿಷಯವಾರು ಪಠ್ಯವನ್ನು ಈ ಪರೀಕ್ಷೆಗೆ ಅಥವಾ ಈ ಮೌಲ್ಯಾಂಕನಕ್ಕೆ ಪರಿಗಣಿಸಬೇಕಾಗತ್ತೆ. ಪ್ರತಿ ಪಾಠ ಆಧಾರಿತ LBA ಪ್ರಶ್ನೆಕೋಟಿಯನ್ನಾಧರಿಸಿ 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಮೌಲ್ಯಾಂಕನ ಮಾಡುವುದು. ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿದೆ, 1ರಿಂದ 3ನೇ ತರಗತಿಯವರೆಗೆ ನಲಿಕಲಿ ಜಾರಿಯಲ್ಲಿರೋದ್ರಿಂದ ನಲಿಕಲಿ ಬಗ್ಗೆ ಮುಂದಿನ ದಿನಗಳಲ್ಲಿ ಬಹುಶಃ ತಿಳಿಸಬಹುದು ಅವರಿಗೆ LBA ಯಾವ ರೀತಿ ಮಾಡೋದು ಅಂತ. ಇಲ್ಲ LBA ವ್ಯಾಪ್ತಿಯಿಂದ ನಲಿಕಲಿ ತರಗತಿಗಳನ್ನ ಕೈ ಬಿಡ್ತಾರೆ ಏನೋ ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡಬೇಕಾಗತ್ತೆ. ಇನ್ನು ಉಳಿದಂತೆ 1ರಿಂದ 5ನೇ ತರಗತಿಗೆ ಯೂನಿಟ್ ಟೆಸ್ಟ್ಗಳನ್ನು ಮಾಡಬೇಕಾಗತ್ತೆ. 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಈ ಪರೀಕ್ಷೆಗಳನ್ನು ಮಾಡಬೇಕು.
ಇನ್ನು FA 1ಗೆ ಸಂಬಂಧಪಟ್ಟಂತೆ ದಿನಾಂಕ 24/7/2025ರಿಂದ 25/7/2025ರವರೆಗೆ ಆಯಾ ವಿಷಯದ ಬೋಧನಾ ಅವಧಿಯಲ್ಲಿ FA1 ಮೌಲ್ಯಾಂಕನ ಹಮ್ಮಿಕೊಳ್ಳುವುದು. ಅಂದರೆ ಇದಕ್ಕೆ ಸಪ್ರೇಟ್ ವೇಳೆಯನ್ನು ನಿಗದಿಪಡಿಸಿಕೊಳ್ಳದೆ ಆಯಾ ವಿಷಯದ ಬೋಧನಾ ಅವಧಿಯಲ್ಲೇ FA1 ಅನ್ನು ಮಾಡಬೇಕಾಗತ್ತೆ. ಈ ಅವಧಿಯಲ್ಲಿ ನಿರ್ವಹಿಸಿದ ಪಾಠ ಆಧಾರಿತ ಮೌಲ್ಯಾಂಕನಗಳು, ಗೃಹಪಾಠಗಳು, ಪ್ರಾಜೆಕ್ಟ್ಗಳು, ಚಟುವಟಿಕೆ ಪುಸ್ತಕಗಳಲ್ಲಿನ ಚಟುವಟಿಕೆಗಳು ಮತ್ತು ಇತರೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳನ್ನು ಆಧರಿಸಿ ಗಳಿಸಿದ ಕಲಿಕಾ ಫಲಗಳನ್ನು ಕ್ರೋಢೀಕರಿಸಿ ಒಟ್ಟಾರೆ ಸಾಧನೆಯನ್ನು 15 ಅಂಕಗಳಿಗೆ ಪರಿವರ್ತಿಸುವುದು. ಅಂದರೆ CCE ಚಟುವಟಿಕೆಗಳಲ್ಲಿ ನಾವು ಪರಿಗಣಿಸ್ತಾ ಇದ್ದಂತಹ ಗೃಹಪಾಠಗಳು, ಪ್ರಾಜೆಕ್ಟ್ ವರ್ಕ್, ಚಟುವಟಿಕೆ ಪುಸ್ತಕದಲ್ಲಿನ ಚಟುವಟಿಕೆಗಳು, ಇತರ ಲಿಖಿತ ಹಾಗೂ ಮೌಖಿಕ ಚಟುವಟಿಕೆಗಳನ್ನ ಯಾವುದು ಅಳವಡಿಸಿಕೊಂಡು ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಗುರುತಿಸ್ತೀವೋ ಆ ಸಾಧನೆಯನ್ನು 15 ಅಂಕಗಳಿಗೆ ಪರಿವರ್ತನೆ ಮಾಡಿ ಅದನ್ನು SATSನಲ್ಲಿ ನಮೂದಿಸಬೇಕಾಗತ್ತೆ. ಇದು ಅತ್ಯಂತ ಪ್ರಮುಖವಾದಂತಹ ಅಂಶ ಹಾಗೂ ತುಂಬ ಜನರಿಗೆ ಇನ್ನೂ ಅರ್ಥವಾಗದೆ ಅತ್ಯಂತ ಕ್ಲಿಷ್ಟ ಎನಿಸಿರುವಂತಹ ಅಂಶ. FA1 ಮತ್ತೊಂದು ಪರೀಕ್ಷೆ ಮಾಡಬೇಕು, ಮತ್ತೊಂದು ನೀಲನಕ್ಷೆಯನ್ನು ತಯಾರಿಸಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿ ಪರೀಕ್ಷೆಯನ್ನು ಮಾಡಬೇಕು ಅಂತ ತುಂಬ ಜನ ಗೊಂದಲಕ್ಕೆ ಒಳಗಾಗಿದ್ದರು. ಅದಕ್ಕೆ ಸ್ಪಷ್ಟ ಉತ್ತರವನ್ನು ಈ ಸುತ್ತೋಲೆಯಲ್ಲಿ ನೀಡಿದ್ದಾರೆ. 16/6/2025ರಿಂದ 23/7/2025ರವರೆಗಿನ ಪಠ್ಯದಲ್ಲಿ ನಿರ್ವಹಿಸಿದಂತಹ ಪಾಠ ಆಧಾರಿತ ಮೌಲ್ಯಾಂಕನಗಳು, ಗೃಹಪಾಠಗಳು, ಪ್ರಾಜೆಕ್ಟ್ಗಳು, ಚಟುವಟಿಕೆ ಪುಸ್ತಕದಲ್ಲಿನ ಚಟುವಟಿಕೆಗಳು ಮತ್ತು ಇತರೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳನ್ನು ಆಧರಿಸಿ ಗಳಿಸಿದ ಕಲಿಕಾ ಫಲಗಳನ್ನು ಕ್ರೋಢೀಕರಿಸಿ ಒಟ್ಟಾರೆ ಸಾಧನೆಯನ್ನು 15 ಅಂಕಗಳಿಗೆ ಪರಿವರ್ತಿಸುವುದು. ಅದರಿಂದ ಪ್ರತ್ಯೇಕವಾಗಿ ಪರೀಕ್ಷೆಯನ್ನು ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ ಅಂತ ನಾವು ಇದರಿಂದ ತಿಳ್ಕೋಬಹುದಾಗಿರುತ್ತೆ. ಪಾಠ ಆಧಾರಿತ ಮೌಲ್ಯಾಂಕನ ಹಾಗೂ ಎರಡನೇ ರೂಪಣಾತ್ಮಕ ಮೌಲ್ಯಾಂಕನ FA2. ಒಂದನೇ ತರಗತಿಗೆ 15% ಹಾಗೂ 2ರಿಂದ 5ನೇ ತರಗತಿಗಳಿಗೆ 15% ವಿಷಯವಾರು ಪಠ್ಯವನ್ನು FA2ಗೆ ಪರಿಗಣಿಸುವುದು. ಅಂದರೆ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ 15%ರಷ್ಟು ಪಠ್ಯವನ್ನು FA2ಗೆ ಪರಿಗಣಿಸಬೇಕಾಗತ್ತೆ. ಅಂದರೆ ದಿನಾಂಕ 26/7/2025ರಿಂದ 18/8/2025ರವರೆಗಿನ ಪಠ್ಯವನ್ನು ಪರಿಗಣಿಸಬೇಕು.
ಪ್ರತಿ ಪಾಠದ ನಂತರ LBA ಪ್ರಶ್ನೆಕೋಟಿಯನ್ನಾಧರಿಸಿ 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿ ಮೌಲ್ಯಾಂಕನ ಮಾಡುವುದು. ಪ್ರತಿ ಪಾಠಕ್ಕೂ ಘಟಕ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಆ ನಂತರ 19/8/2025 ಮತ್ತು 20/8/2025ರವರೆಗೆ ಆಯಾ ವಿಷಯದ ಬೋಧನಾ ಅವಧಿಯಲ್ಲಿ FA2 ಮೌಲ್ಯಾಂಕನ ಹಮ್ಮಿಕೊಳ್ಳುವುದು. ಈ FA2 ಮೌಲ್ಯಾಂಕನವನ್ನು ಹೇಗೆ ನಿರ್ವಹಿಸಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ ನೋಡಿ. ಈ ಅವಧಿಯಲ್ಲಿ ನಿರ್ವಹಿಸಿದ ಪಾಠ ಆಧಾರಿತ ಮೌಲ್ಯಾಂಕನಗಳು, ಗೃಹಪಾಠಗಳು, ಪ್ರಾಜೆಕ್ಟ್ಗಳು, ಚಟುವಟಿಕೆ ಪುಸ್ತಕಗಳಲ್ಲಿನ ಚಟುವಟಿಕೆಗಳು ಮತ್ತು ಇತರೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳನ್ನು ಆಧರಿಸಿ ಗಳಿಸಿದ ಕಲಿಕಾ ಫಲಗಳನ್ನು ಕ್ರೋಢೀಕರಿಸಿ ಒಟ್ಟಾರೆ ಸಾಧನೆಯನ್ನು 15 ಅಂಕಗಳಿಗೆ ಪರಿವರ್ತಿಸುವುದು. ಅಂದರೆ FA2 ಅನ್ನು ಸಹ FA1 ರೀತಿಯಲ್ಲೇ ಮಾಡಬೇಕಾಗತ್ತೆ. ಅದಕ್ಕೆ ಪರಿಗಣಿಸಿರುವಂತಹ ಅಂಶಗಳನ್ನೇ ಇದಕ್ಕೂ ಸಹ ಪರಿಗಣಿಸಬೇಕಾಗತ್ತೆ. ಹೀಗಾಗಿ FA1 ಹಾಗೂ FA2ಗಳಲ್ಲಿ ಪರಿಗಣಿಸಿರುವಂತಹ ಅಂಶಗಳಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಇನ್ನು ಸಂಕಲನಾತ್ಮಕ ಮೌಲ್ಯಾಂಕನ SA1 ಒಂದನೇ ತರಗತಿಗೆ ಸೆಪ್ಟೆಂಬರ್ ಮಾಹೆಯ 10% ಹಾಗೂ 2ರಿಂದ 5ನೇ ತರಗತಿಗಳಿಗೆ 5% ಪಠ್ಯವನ್ನೊಳಗೊಂಡಂತೆ ಪಠ್ಯಪುಸ್ತಕದ 35% ಮತ್ತು 40%ರಷ್ಟು ವಿಷಯವಾರು ಪಠ್ಯವನ್ನು ಕ್ರಮವಾಗಿ 1ನೇ ತರಗತಿ ಹಾಗೂ 2ನೇ ತರಗತಿಯಿಂದ 5ನೇ ತರಗತಿಗಳಿಗೆ SA1ಗೆ ಪರಿಗಣಿಸುವುದು. ಅಂದರೆ ದಿನಾಂಕ 12/9/2025ರಿಂದ 18/9/2025ರವರೆಗೆ LBA ಪ್ರಶ್ನೆಕೋಟಿಯನ್ನು ಆಧರಿಸಿ ಮೌಖಿಕ ಮತ್ತು ಲಿಖಿತ ಮೌಲ್ಯಾಂಕನ ಮಾಡುವುದು. ಅಂದರೆ ಯಾವುದೇ ಮೌಲ್ಯಾಂಕನ ಆಗಲಿ, ಮೌಖಿಕ ಅಥವಾ ಲಿಖಿತನೇ ಆಗಲಿ, ಅದಕ್ಕೆ LBA ಪ್ರಶ್ನೆಕೋಟಿಯನ್ನು ಕಡ್ಡಾಯವಾಗಿ ಬಳಸಲೇಬೇಕು. ಅದರ ಆಧಾರಿತವಾಗಿ ಮೌಲ್ಯಾಂಕನಗಳನ್ನ ಮಾಡಬೇಕು ಅನ್ನೋದನ್ನು ಈ ಮೂಲಕ ನಾವು ಮನಗಾಣಬಹುದಾಗಿರುತ್ತೆ. ಇನ್ನು SA1 ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, ದಿನಾಂಕ 16/6/2025ರಿಂದ ದಿನಾಂಕ 11/9/2025ರವರೆಗಿನ ಪಠ್ಯ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ 10 ಅಂಕಗಳಿಗೆ ಮೌಖಿಕ ಮತ್ತು 40 ಅಂಕಗಳಿಗೆ ಲಿಖಿತ, ಒಟ್ಟಾರೆ 50 ಅಂಕಗಳಿಗೆ ಮೌಲ್ಯಾಂಕನ ನಡೆಸಿ 20 ಅಂಕಗಳಿಗೆ ಪರಿವರ್ತಿಸುವುದು. ಭಾಷೆ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ ಅಥವಾ ಉರ್ದು ಆಗಲಿ ಕಡ್ಡಾಯವಾಗಿ 10 ಅಂಕಗಳಿಗೆ ಮೌಖಿಕವನ್ನು ಮಾಡಬೇಕು, 40 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಒಟ್ಟು 50 ಅಂಕಗಳಿಗೆ LBA ಪ್ರಶ್ನೆಕೋಟೆಯಿಂದಲೇ ಪ್ರಶ್ನೆಗಳನ್ನು ಆರಿಸ್ಕೊಂಡು ಪರೀಕ್ಷೆಯನ್ನು ಮಾಡಿ ಆ 50 ಅಂಕಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯ ಅಂಕಗಳನ್ನು 20 ಅಂಕಗಳಿಗೆ ಪರಿವರ್ತಿಸಿ ಅದನ್ನು ನಮೂದಿಸಬೇಕಾಗತ್ತೆ. ಇನ್ನು ದಿನಾಂಕ 31/10/2025ರಂದು ಪ್ರಾಥಮಿಕ ವಿಭಾಗದ ಮೊದಲನೇ ಸಮುದಾಯದತ್ತ ಶಾಲಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಕೃತಿ ಸಂಪುಟ ಅಥವಾ ಉತ್ತರ ಪತ್ರಿಕೆಗಳ ಮುಖೇನ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ಪೋಷಕರೊಂದಿಗೆ ಹಂಚಿಕೊಳ್ಳುವುದು. ಇದಾದ ನಂತರ FA 3 ಹಾಗೂ FA 4 ಸಹ FA 1, FA 2ಗಳಿಗಿಂತ ಏನು ವಿಭಿನ್ನವಾಗಿ ಏನೂ ಇರೋದಿಲ್ಲ. ಅದರಿಂದ ಅದರ ಬಗ್ಗೆ ಹೆಚ್ಚಿನ ವಿವರಣೆ ಬೇಕಾಗಿಲ್ಲ ಅನಿಸುತ್ತೆ. ಸರಳವಾಗಿ ಹೇಳೋದಾದರೆ, ನಿಗದಿತ ಅವಧಿಯಲ್ಲಿ ನಿರ್ವಹಿಸಿದಂತಹ ಪಾಠ ಆಧಾರಿತ ಮೌಲ್ಯಾಂಕನಗಳು, ಗೃಹಪಾಠಗಳು, ಪ್ರಾಜೆಕ್ಟ್ಗಳು, ಚಟುವಟಿಕೆ ಪುಸ್ತಕಗಳಲ್ಲಿನ ಚಟುವಟಿಕೆಗಳು ಮತ್ತು ಇತರೆ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳನ್ನು ಆಧರಿಸಿ ಗಳಿಸಿದ ಕಲಿಕಾ ಫಲಗಳನ್ನು ಕ್ರೋಢೀಕರಿಸಿ ಒಟ್ಟಾರೆ ಸಾಧನೆಯನ್ನು 15 ಅಂಕಗಳಿಗೆ ಪರಿವರ್ತಿಸುವುದು. ಹೀಗೆ FA 1ನಿಂದ FA 4ವರೆಗೆ 15 ಅಂಕಗಳಿಗೆ ಪರಿವರ್ತನೆಯನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಪ್ರತ್ಯೇಕವಾದಂತಹ ಪರೀಕ್ಷೆಯನ್ನು ನಡೆಸಬೇಕಾದಂತಹ ಅವಶ್ಯಕತೆ ಇಲ್ಲ ಅಂತ ಈ ಸುತ್ತೋಲೆಯ ಮೂಲಕ ಮತ್ತೊಮ್ಮೆ ಮನವರಿಕೆ ಮಾಡ್ಕೋಬಹುದಾಗಿರುತ್ತೆ. ಇನ್ನು 1ರಿಂದ 5ನೇ ತರಗತಿಗೆ SA 2 ಹೇಗೆ ಮಾಡೋದು ಅಂತ ನೋಡೋದಾದರೆ, 1ನೇ ತರಗತಿಗೆ 20% ಮತ್ತು 2ರಿಂದ 5ನೇ ತರಗತಿಯ 15% ಪಠ್ಯವನ್ನು ಒಳಗೊಂಡಂತೆ 1ನೇ ತರಗತಿಗೆ ಒಟ್ಟು 65% ಮತ್ತು 2ರಿಂದ 5ನೇ ತರಗತಿಗೆ 60% ಪಠ್ಯವನ್ನು SA 2ಗೆ ಪರಿಗಣಿಸುವುದು. ಇಲ್ಲಿ ನೀವು ಗಮನಿಸಬೇಕಾದಂತಹ ಅಂಶ 100% ಅಲ್ಲ, 60% ಮಾತ್ರ ಪರಿಗಣಿಸಬೇಕಾಗತ್ತೆ. ಅಂದರೆ ದಿನಾಂಕ 8/10/2025ರಿಂದ ದಿನಾಂಕ 23/3/2026ರವರೆಗಿನ ಪಠ್ಯವನ್ನು ಮಾತ್ರ ಪರಿಗಣಿಸಬೇಕಾಗತ್ತೆ. ದಿನಾಂಕ 24/3/2026ರಿಂದ 31/3/2026ರವರೆಗೆ LBA ಪ್ರಶ್ನೆಕೋಟಿಯನ್ನು ಆಧರಿಸಿ ಮೌಖಿಕ ಮತ್ತು ಲಿಖಿತ ಮೌಲ್ಯಾಂಕನವನ್ನು ಮಾಡಬೇಕು. ದಿನಾಂಕವನ್ನು ಸಹ ನಿಗದಿಪಡಿಸಿದ್ದು ಈ ದಿನಾಂಕದಲ್ಲಿ ನಾವು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋದಾದರೆ, ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ 10 ಅಂಕಗಳಿಗೆ ಮೌಖಿಕ ಮತ್ತು 40 ಅಂಕಗಳಿಗೆ ಲಿಖಿತ, ಒಟ್ಟಾರೆ 50 ಅಂಕಗಳಿಗೆ ಮೌಲ್ಯಾಂಕನ ನಡೆಸಿ 20 ಅಂಕಗಳಿಗೆ ಪರಿವರ್ತಿಸುವುದು. ಅಂದರೆ ಸರಳವಾಗಿ ಹೇಳಬೇಕು ಅಂತಂದರೆ SA 1 ಅನ್ನು ಹೇಗೆ ಮಾಡಿದ್ವೋ ಅದೇ ರೀತಿ SA 2 ಅನ್ನು ಸಹ ಮಾಡಬೇಕಾಗತ್ತೆ. ಇನ್ನು ಫಲಿತಾಂಶವನ್ನು ನಿರ್ಣಯಿಸೋದಕ್ಕೆ ಶಾಲೆಗಳಿಂದ SATSನಲ್ಲಿ ದಾಖಲಿಸಿರುವ FA 1, FA 2, FA 3, FA 4 ಮತ್ತು SA 1 ಅಂಕಗಳೊಂದಿಗೆ SA 2ನ ಪರಿವರ್ತಿಸಿದ 20 ಅಂಕಗಳನ್ನು ಮೇಲ್ಕಂಡಂತೆ ಪರಿಗಣಿಸಿ ಅಂತಿಮವಾಗಿ ಫಲಿತಾಂಶ ನಿರ್ಣಯಿಸಲು ಅಂಕಗಳನ್ನು 15 + 15 + 15 + 15 + 20 + 20 ಒಟ್ಟು 100ರಂತೆ ಪರಿಗಣಿಸುವುದು.
ಒಟ್ಟು 100 ಅಂಕಗಳಿಗೆ ಪರಿಗಣಿಸಿ ದಿನಾಂಕ 8/4/2026ರಂದು ನಡೆಯುವ ಪ್ರಾಥಮಿಕ ಶಾಲಾ ಸಮುದಾಯದತ್ತ ಶಾಲೆ ಕಾರ್ಯಕ್ರಮದಲ್ಲಿ ಫಲಿತಾಂಶ ಪ್ರಕಟಿಸುವುದು ಹಾಗೂ ಕೃತಿ ಸಂಪುಟ ಅಥವಾ ಉತ್ತರ ಪತ್ರಿಕೆಗಳ ಮುಖೇನ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು SDMC ಹಾಗೂ ಪೋಷಕರೊಂದಿಗೆ ಹಂಚಿಕೊಳ್ಳುವುದು. ಈವರೆಗೆ ನಾವು 1ರಿಂದ 5ನೇ ತರಗತಿಯವರೆಗಿನ ಮೌಲ್ಯಾಂಕನದ ವಿಧಾನದ ಬಗ್ಗೆ ನೋಡಿದ್ವು. ಇನ್ನು ಮುಂದಿನ ಸಂಚಿಕೆಯಲ್ಲಿ 6ರಿಂದ 10ನೇ ತರಗತಿಯವರೆಗೆ ಮೌಲ್ಯಾಂಕನವನ್ನು ಮಾಡುವ ವಿಧಾನವನ್ನು ಸುತ್ತೋಲೆಯನುಸಾರ ನೋಡೋಣ.
ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಬಂತು ಶ್ರಾವಣ. ಉಯ್ಯೋ ಉಯ್ಯೋ ಹೊಯ್ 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 ಉಯ್ಯೋ ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಬಂತು ಶ್ರಾವಣ. ಉಯ್ಯೋ ಉಯ್ಯೋ ಹೊಯ್ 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 ಉಯ್ಯೋ ಉಯ್ಯೋ ಹೊಯ್ ಹೊಯ್ ಹೊಯ್. ಆ.